ಒಂದು ಕಾಲದಲ್ಲಿ ಒಡಿಶಾದ ಪುರಿಯಲ್ಲಿ ಧರ್ಮಾತ್ಮನೂ ಆದ ರಾಜ ಇಂದ್ರದ್ಯುಮ್ನನು ಜಗತ್ತಿಗೆ ದೇವರ ದರ್ಶನವಾಗಲೆಂದು ಆಶಿಸುತ್ತಿದ್ದನು. ಅವನು ದೇವಾಲಯ ನಿರ್ಮಿಸಲು ನಿರ್ಧಾರ ಮಾಡಿದನು. ಆ ಸಮಯದಲ್ಲಿ ದೇವರು ವಿಷ್ಣು ಸ್ವರೂಪದಲ್ಲಿ ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರೆಯಾಗಿ ಪ್ರತ್ಯಕ್ಷರಾದರು. ವಿಶ್ವಕರ್ಮನು ಕಾರಿಗನಾಗಿ ಬಂದು ಒಂದು ಷರತ್ತನ್ನು ಹೇಳಿದನು. ನಾನು ಒಳಗೆ ದೇವರ ಮೂರ್ತಿಗಳನ್ನು ತಯಾರಿಸುತ್ತಿರುವಾಗ ಯಾರೂ ಒಳಗೆ ಬಾರದಿರಬೇಕು. ರಾಜ ಒಪ್ಪಿದನು. ಆದರೆ ಅನೇಕ ದಿನಗಳಾದರೂ ಯಾರೂ ಹೊರಗೆ ಬಾರದ ಕಾರಣ ಕುತೂಹಲದಿಂದ ರಾಜನು ಬಾಗಿಲು ತೆರೆದನು. ಆ ಸಮಯದಲ್ಲಿ ಮೂರ್ತಿಗಳು ಪೂರ್ಣವಾಗದೇ ಉಳಿದಿದ್ದರೂ ದೇವರು ಹೇಳಿದರು, ಇದೀಗ ಮೂರ್ತಿಗಳನ್ನು ಈ ಸ್ಥಿತಿಯಲ್ಲೇ ಪೂಜಿಸಬೇಕು. ಆ ದಿನದಿಂದ ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರೆಯ ಮೂರ್ತಿಗಳು ಕೈಕಾಲುವಿಲ್ಲದ ರೂಪದಲ್ಲಿಯೇ ಆರಾಧಿಸಲ್ಪಟ್ಟಿವೆ. ಪ್ರತಿವರ್ಷ ನಡೆಯುವ ರಥೋತ್ಸವ ಅತ್ಯಂತ ಪ್ರಸಿದ್ಧ. ಈ ರಥಯಾತ್ರೆಯಲ್ಲಿ ಲಕ್ಷಾಂತರ ಭಕ್ತರು ಪಾಲ್ಗೊಳ್ಳುತ್ತಾರೆ.